Hi friends, ನಮಸ್ತೆ, welcome back to my YouTube channel. ಇದು ಟ್ಯೂಸ್ಡೇದು ಮಿನಿ ವ್ಲಾಗ್, ಅಂದರೆ ನಿನ್ನೆದು ಮಿನಿ ವ್ಲಾಗ್. ವ್ಲಾಗ್ನ ಎಂಡ್ ತನಕ ನೋಡಿ. ಇವತ್ತು ಕೂಡ ಎರಡು ಕಂಪ್ನಿದು ಜಾಬ್ ಅಪ್ಡೇಟ್ ಡೀಟೇಲ್ಸ್ ಕೊಟ್ಟಿದ್ದೀನಿ. ಒಂದು ಹಾಸನ್ ಡಿಸ್ಟಿಕ್ಕಲ್ಲಿ, ಒಂದು ಬ್ಯಾಂಗ್ಳೂರಲ್ಲೇ. ಸೊ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಿದ್ದೀರಾ ಅವ್ರಿಗೆಲ್ಲ ತುಂಬಾ thanks. So ಇವತ್ತು ಟ್ಯೂಸ್ಡೇ ತುಂಬ ಸ್ಪೆಷಲ್ ಡೇ, ಯಾಕೆಂದರೆ ಇವತ್ತು ಟ್ಯೂಸ್ಡೇ ಸಂಕಷ್ಟ ಹರಿ ಚತುರ್ ಚತುರ್ಥಿ ಬಂದಿದೆ. ಸೊ ಇವತ್ತು ಸಂಕಷ್ಟಿ. ನಾನು ಮುಂಚೆ ಎಲ್ಲ ಸಂಕಷ್ಟಿ ಏನೂ ಮಾಡ್ತಾ ಇರಲಿಲ್ಲ. ನಾನು ಸಂಕಷ್ಟಿ ಮಾಡೋದು ಕಲ್ತ್ಕೊಂಡಿದ್ದೆ ನನ್ನ ಬೆಸ್ಟ್ ಫ್ರೆಂಡಿಂದ. ಸೊ ಸಂಕಷ್ಟಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಾದ್ಮೇಲೆ ಎವ್ರಿ ಮಂತ್, ಈ ಈ ಮಂತ್ ಸಂಕಷ್ಟಿ ಮಾಡಿದರೆ next month, within next month Sankashti ಬರೋ ಅಷ್ಟೊತ್ತಿಗೆ ಏನಾದರೂ ಒಂದು ಗುಡ್ ನ್ಯೂಸ್ ಇರುತ್ತೆ. ಸೊ ಸಂಕಷ್ಟಿ ಉಪವಾಸ ಇದ್ಕೊಂಡೇ ಮಾಡಿ ಅಂತ ನಾನು ಹೇಳಲ್ಲ, ಅಟ್ಲೀಸ್ಟ್ ಪೂಜೆ ಮಾಡಿ ಅಂತ ಹೇಳ್ತೀನಿ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ನನಗೆ ಟೆನ್ ಟು ಸೆವೆನ್ ಶಿಫ್ಟ್ ಇತ್ತು. ಸೊ ಲಾಗಿನ್ ಆಗಿ, ಸೊ ಇದು ಬೀಟ್ರೋಟು ನಾನು ಅವತ್ತು ಹೇಳಿದ್ನಲ್ವ ಲಿಪ್ ಬಾಮ್ ಮಾಡಲಿಕ್ಕೆ ಅಂತ ಮಾಡಿದ್ದೀನಿ ಅಂತ ಸಂಡೇ. ಸೊ ಇಷ್ಟು ಒಣಗಿದೆ, ಇನ್ನೂ ಒಣಗಬೇಕು ಅದು, ಯಾಕೆಂದರೆ ಕಂಪ್ಲೀಟ್ಲಿ ಅದು ಪೌಡರ್ ಥರ ಬರಬೇಕು ಅದಕ್ಕೆ. ಸೊ ಈ ಕಮ್ಮಿಂಗ್ ಸ್ಯಾಟರ್ಡೇ ಆರ್ ಸಂಡೇ ನಾನು ಅದನ್ನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು. ಯಾಕೆಂದರೆ ಕೆಮಿಕಲ್ ಯೂಸ್ ಮಾಡೋದ್ರಿಂದ ಇದು ಬೆಸ್ಟ್ ಅನ್ಬೋದು. ಹಾಗೆ ಇವತ್ತು ಸ್ವಲ್ಪ ಪಾಸಿಟಿವ್ ಎನರ್ಜಿ ಇತ್ತು ನನಗೆ, because morning ಎದ್ದು ಪೂಜೆ ಮಾಡಿದ್ದು ಎಲ್ಲ ಇದರಿಂದ. ಸೊ ಇದು ಗೇಮ್ ನೋಡಿದ್ದೀರಾ ಅನ್ಸುತ್ತೆ, ಯಾರ್ಯಾರು ವರ್ಕ್ ಮಾಡ್ತೀರಾ ಅವ್ರಿಗೆಲ್ಲ ಇದು ಕಾಮನ್ನು. ಎಲ್ಲಿ ಕಂಪನೀಲಿ ವರ್ಕ್ ಮಾಡಬೇಕಾದ್ರೆ ಇಂಟರ್ನೆಟ್ ವರ್ಕ್ ಆಗ್ತಾಯಿಲ್ಲ, ಇಲ್ಲ ಬೋರ್ ಆಗ್ತಿದೆ ಅಂತ ಅಂದಾಗ, ಫೋನ್ಸ್ ಅಲೋ ಇಲ್ಲ ಅಂದಾಗ, ಎಕ್ಸ್ಪೆಷಲಿ ಫೋನ್ಸ್ ಅಲೋ ಇಲ್ಲ ಅಂದಾಗ ಟೈಮ್ ಪಾಸ್ಗೆ ಅಂತ ಮಾಡೋ ಗೇಮ್ ಇದು ಒಂದೇ. ಆ್ಯಂಡ್ it's best game ಅಂತಲೇ ಹೇಳ್ಬೋದು. ಏನು ಇಂಟರ್ನೆಟ್ಟು ಬೇಡ, ಏನು ಬೇಡ, ಜಸ್ಟ್ ಒಂದು ಪವರ್ ಇದ್ದರೆ ಆಯಿತು, ಲ್ಯಾಪ್ಟಾಪ್ ಅಥವಾ ಸಿಸ್ಟಮ್ ಆನ್ ಇದ್ದರೆ ಆಯಿತು, ಒಳ್ಳೆ ಟೈಮ್ ಪಾಸ್ ಇತ್ತು. ಸೊ ಇದು ಸ್ವಲ್ಪ ಆಟ ಆಡ್ಕೊಂಡು ಹಂಗೆ ಮಧ್ಯಾಹ್ನ ಟೈಮ್ ಪಾಸ್ ಮಾಡಿದೆ, because ನಮ್ಮ ಮನೇಲಿ ಪವರ್ ಇರಲಿಲ್ಲ, ಇಂಟರ್ನೆಟ್ ವರ್ಕ್ ಆಗ್ತಾ ಇರಲಿಲ್ಲ, ಅದಕ್ಕೋಸ್ಕರ. ಸೊ ಆಲ್ಮೋಸ್ಟ್ ಅದರಲ್ಲೇ ಒಂದು fifteen twenty minutes time pass ಆಯಿತು. ಸೊ ಆಫ್ಟರ್ನೂನ್ ಲಂಚಿಗೆ ಲಂಚಿಗೆ ಜಸ್ಟ್ ಹಂಗೆ ಸ್ವಲ್ಪ ಕಾಳಿಂದೆಲ್ಲ ಪಲ್ಯ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ದೆ ಮಾರ್ನಿಂಗೆ. ಸೊ ಈವ್ನಿಂಗ್ ಹಂಗೆ ಸ್ವಲ್ಪ ಟೆಂಪಲ್ಗೆ ಹೋಗಿ ಬಂದ್ವಿ ಲಾಗೌಟ್ ಎಲ್ಲ ಆದಮೇಲೆ. ಸೊ ಟೆಂಪಲ್ಗೆ ಹೋದರೆ ತುಂಬ ಕಂಪ್ಲೀಟ್ಲಿ ಪಾಸಿಟಿವ್ ವೈಬ್ಸ್ ಇರುತ್ತೆ. ಬೇಕಾದರೆ ಯಾರ್ಯಾರು ಟೆಂಪಲ್ಗೆ ಹೋಗೋ ಅಭ್ಯಾಸ ಇಲ್ಲ, ಅಭ್ಯಾಸ ಮಾಡ್ಕೊಳ್ಳಿ. ವೀಕ್ಲಿ ಒನ್ಸ್ ಆದರೂ ಹೋಗೋದನ್ನ, ತುಂಬ ಪಾಸಿಟಿವ್ ವೈಬ್ಸ್ ಇರುತ್ತೆ. ಏನೇ ಕಷ್ಟ ಇರಲಿ ಸುಖ ಇರಲಿ, ಬಟ್ ಅದೆಲ್ಲ ಆ ಕ್ಷಣಕ್ಕೆ ಮರ್ತೋಗುತ್ತೆ. ಮತ್ತು ಕಷ್ಟ ಇದ್ದರೂ ಅಷ್ಟೇ ನಾವು ಅದನ್ನು ನಿಭಾಯಿಸ್ತೀವಿ ಅಂತ ಅಂದ್ಬಿಟ್ಟು ಕಾನ್ಫಿಡೆನ್ಸ್ ಕೂಡ ಬರುತ್ತೆ. ಸೊ ಟೆಂಪಲ್ಗೆ ಹೋಗೋದು ಅಭ್ಯಾಸ ಮಾಡ್ಕೊಳ್ಳಿ. ನಿನ್ನೆ ಸಂಕಷ್ಟಿ ಇದ್ದಿದ್ದರಿಂದ ನಮ್ಮನೆ ಹತ್ರನೇ ಇರೋ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಸೊ ಅಲ್ಲಿ ಪ್ರಸಾದ ಕೊಟ್ಟರು, ಕಡಲೆಕಾಳು ಪ್ರಸಾದನ. ಹಾಗೆ ಪ್ರಸಾದ ಎಲ್ಲ ತಿನ್ಕೊಂಡು ಆ್ಯಸ್ ಯೂಶ್ವಲ್ ಸಂಜೆ ಆಯಿತು ಅಂದರೆ ಏನಾದರೂ ತಿನ್ನಬೇಕು ಅನ್ಸೋದು ಕಾಮನ್. ಸೊ ಹಂಗೆ ಅಲ್ಲೇ ಬಿಸಿ ಬಿಸಿ ಸಮೋಸ, ಬಿಸಿ ಬಿಸಿ ಜಿಲೇಬಿ ಮಾಡ್ತಿದ್ರು. ಸೊ ಅದು ನಮ್ಮ ಮನೆಗೆ ಹಂಗೆ ಪಾರ್ಸಲ್ ಕ್ವಿಕ್ಕಾಗಿ ಪಾರ್ಸಲ್ ತೊಗೊಂಬಂದೆ. ಕ್ವಿಕ್ಕಾಗಿ ಪಾರ್ಸಲ್ ತೊಗೊಬಂದು ಸ್ವಲ್ಪ ಹಂಗೆ ತಿನ್ಕೊಂಡು ಟಿ ವಿ ನೋಡಿಕೊಂಡು ಟೈಮ್ ಪಾಸ್ ಮಾಡಿದೆ ಒಂದು eight thirty nine o'clock ತನಕ. ನಾನು ಎವ್ರಿ ಡೇ ನೈನ್ ಥರ್ಟಿ ಟೆನ್ನಿಗೆಲ್ಲ ಮಲಗಿಬಿಡ್ತೀನಿ, because ಮಾರ್ನಿಂಗಿಂದ ಸಿಸ್ಟಮ್ ನೋಡಿ ಸ್ಟ್ರೈನ್ ಆಗಿರುತ್ತೆ, ಅದಕ್ಕೋಸ್ಕರ.
Hi, good morning, happy Tuesday. So ಇವತ್ತು ವೇಕೆನ್ಸಿ ಅವೈಲಬಿಲಿಟಿ ಬಗ್ಗೆ ಮಾತಾಡ್ಲಿಕ್ಕೆ ಬಂದಿದ್ದೀನಿ. ಜಾಬ್ ಎನ್ಕ್ವೈರೀಸ್ದು, ಜಾಬ್ ಓಪನಿಂಗ್ಸ್ದು. ಯಾರಿಗಾದ್ರೂ ನಾನು ಪ್ರೀವಿಯಸ್ ಜಾಬ್ ಅಪ್ಡೇಟ್ ಮಾಡ್ತಿರೋದ್ರಲ್ಲಿ ಕಾಲ್ಸ್ ಬಂದಿದ್ದರೆ, ಇಲ್ಲ ಮೆಸೇಜಸ್ ಬಂದಿದ್ದರೆ, ಇಲ್ಲ ಮೇಲ್ಸ್ ಬಂದಿದ್ದರೆ, ಇಲ್ಲ ಏನಾದರೂ ಅಪ್ಡೇಟ್ ಇದ್ದರೂ ಸರಿ, ಇಲ್ಲ ಡೌಟ್ಸ್ ಇದ್ರೂ ಆಯಿತು, ಸೊ ನನಗೆ ಇನ್ಫಾರ್ಮ್ ಮಾಡಿ, ನಾನು ಅಪ್ಡೇಟ್ ಮಾಡಿಕೊಡ್ತೀನಿ ನಿಮಗೇನಾದರೂ ಡೌಟ್ಸ್ ಇತ್ತು ಅಂದರೆ. ಸೊ ಯೂಟ್ಯೂಬಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಇನ್ಫಾರ್ಮ್ ಮಾಡಲಿಕ್ಕೆ ಇಷ್ಟ ಆಗಲಿಲ್ಲ ಅಂತಂದರೆ ನಂದು ಯೂಸರ್ ನೇಮ್ ಕೂಡ ಪಿಂಗ್ ಮಾಡಿದ್ದೀನಿ ಇನ್ಸ್ಟಾದು. ಸೊ ಇನ್ಸ್ಟಾದಲ್ಲೂ ಮೆಸೇಜ್ ಮಾಡಿ, ನಾನು ಹೆಲ್ಪ್ ಮಾಡ್ತೀನಿ. ಸೊ ಇವತ್ತು ಟೂ ಲೊಕೇಶನ್ಸಲ್ಲಿ ಟೂ ಕಂಪನಿ ವೇಕೆನ್ಸೀಸ್ ಬಗ್ಗೆ ತಿಳಿಸ್ಕೊಡ್ತೀನಿ. It's completely work from office. So ಒಂದು ಬಂದುಬಿಟ್ಟು ನಮ್ಮ ಡಿಸ್ಟಿಕ್ ಅಂದರೆ ಹಾಸನ್ ಡಿಸ್ಟಿಕ್ಕಲ್ಲಿ, because ನನಗೆ ಫಾಲೋವರ್ಸ್ ತುಂಬ ಹಾಸನ್ ಡಿಸ್ಟಿಕ್ ಅವರಿದ್ದಾರೆ ಮತ್ತು ಸಬ್ಸ್ಕ್ರೈಬರ್ಸು ಕೂಡ ತುಂಬ ಹಾಸನ್ ಅವರಿದ್ದಾರೆ. ಸೊ ಯಾರಾದರೂ ಹಾಸನಲ್ಲೇ ಜಾಬ್ ನೋಡ್ತಿದ್ರೆ ಹೆಲ್ಪ್ ಆಗುತ್ತೆ. ಪಿಕ್ಕರ್ಸ್ ಮತ್ತು ಪ್ಯಾಕರ್ಸ್ ಮತ್ತು ಸ್ಕ್ಯಾನ್ ಮಾಡೋರು, ಕಂಪ್ಲೀಟ್ಲಿ ಬುಕ್ ರಿಲೇಟೆಡ್ ಪ್ರಾಡಕ್ಟ್ಸ್ ಇದು. ಸೊ ಹಾಸನಲ್ಲೇ ವರ್ಕ್ ಇರುತ್ತೆ. ಸೊ ಹಾಸನಲ್ಲಿ ಸ್ಟೇ ಆಗಿರೋರಿಗೆ ಇಲ್ಲ ಚನ್ನರಾಯಪಟ್ಟಣ ಎಲ್ಲಾದರೂ ಸರಿ, ಹಾಸನ್ ಸುತ್ತಮುತ್ತ ಸ್ಟೇ ಆಗಿರೋರಿಗೆ ಒಳ್ಳೇದಿರುತ್ತೆ. ಬಟ್ ಹಾಸನ್ ತಕ್ಕನಾಗೆ ಸ್ಯಾಲ್ರಿ ಇದೆ. ಸೊ ಪಿಕ್ಕರ್ಸ್, ಪ್ಯಾಕರ್ಸ್ ಮತ್ತು ಸ್ಕ್ಯಾನಿಂಗ್ ಮಾಡೋದಕ್ಕೆ ಬರೀ ಬಾಯ್ಸ್ ಅಷ್ಟೇ, ಗರ್ಲ್ಸ್ ಅಲೋ ಇಲ್ಲ. ಸೊ ಸ್ಯಾಲ್ರಿ ಬಂದುಬಿಟ್ಟು ಸಿಕ್ಸ್ಟೀನ್ ತೌಸಂಡ್ ಏಯ್ಟ್ ಹಂಡ್ರೆಡ್ ಸಿಗುತ್ತೆ. ಪ್ಲಸ್ ಓ ಟಿ ಇರುತ್ತೆ. ಓ ಟಿ ಮಾಡಿದ್ರೆ three hours O T extra ಮಾಡಿದ್ರೆ ಫೋರ್ ತೌಸಂಡ್ ರುಪೀಸ್ ಸಿಗುತ್ತೆ. ಮತ್ತು ಅವರೇ ಅಕಮಡೇಷನ್ನು ಕೊಡ್ತಾರೆ, ಅವರೇ ಫುಡ್ ಕೂಡ ಪ್ರೊವೈಡ್ ಮಾಡ್ತಾರೆ. ಫ್ರೀ ಫುಡ್, ಫ್ರೀ ರೂಮ್ಸ್ ಮತ್ತು sixteen thousand eight hundred salary ಮತ್ತು ತ್ರೀ ಅವರ್ಸ್ ಓ ಟಿ ಮಾಡಿದ್ರೆ ಎಕ್ಸ್ಟ್ರಾ ಫೋರ್ ತೌಸಂಡ್ ರುಪೀಸ್. ಬರೀ ಬಾಯ್ಸಿಗೆ. ಪಿಕ್ಕರ್ಸ್, ಪ್ಯಾಕರ್ಸ್ ಮತ್ತು ಸ್ಕ್ಯಾನರ್ಸ್. ಪ್ರಾಡಕ್ಟ್ ಬಂದುಬಿಟ್ಟು booking products, book related products. Okay, ಮತ್ತು ಯಾರಿಗಾದ್ರೂ ನೀಡಿತ್ತು ಅಂದರೆ ಏನೂ ಇಂಟರ್ವ್ಯೂ ಪ್ರೊಸೆಸ್ ಇಲ್ಲ, ಡೈರೆಕ್ಟ್ ಜಾಯ್ನಿಂಗ್ ಇದೆ. ಸೊ ಒಳ್ಳೆ ಆಪರ್ಚುನಿಟಿ. ಯಾವುದು ಲ್ಯಾಂಗ್ವೇಜ್ ಮ್ಯಾಂಡೇಟರೀಸ್ ಇಲ್ಲ ಮತ್ತು ಏನು ಎಜುಕೇಷನ್ ರಿಕ್ವೈರ್ಮೆಂಟ್ ಇಲ್ಲ. ಸೊ ನಿಮಗೆ ಏಜ್ ಆಗಿ ಏಯ್ತ್ ನೈನ್ತ್ ಮಾಡ್ಕೊಂಡಿದ್ರು ಫೈನ್, ಸೊ ತೊಗೊತಾರೆ. ಸೊ ಯಾರಿಗೆಲ್ಲ ಜಾಬ್ ನೋಡ್ತಿದ್ರೆ ಮತ್ತು ಅವ್ರ ಏಜ್ ರಿಕ್ವೈರ್ಮೆಂಟ್ ಕೂಡ ಹಾಕಿಲ್ಲ ಇಲ್ಲಿ. ಸೊ ನಮಗೆ ಏಜ್ ಆಗಿದೆ ತೊಗೋತಾರೋ ಇಲ್ವೋ ಆ ಥರ ಎಲ್ಲ ಏನು ಥಿಂಕ್ ಮಾಡಬೇಡಿ, ಒಂದ್ಸತಿ ಟ್ರೈ ಮಾಡಿ. ನನ್ನ ನಂಬರ್ ಕೂಡ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲೇ. ಏನು ಪೇ ಮಾಡೋಂಗೂ ಇಲ್ಲ. ಸೊ ಇಂಟರ್ವ್ಯೂ ಇಲ್ಲ, ಡೈರೆಕ್ಟಾಗಿ ಜಾಯಿನ್ ಮಾಡಿಸ್ಕೋತಾರೆ ಅಂದರೆ ನಾವು ಪೇ ಮಾಡಬೇಕಾಗುತ್ತಾ ಅಂತ ಎಲ್ಲ ಥಿಂಕ್ ಮಾಡಬೇಡಿ. ಏನು ಒಂದು ರುಪಿ ಕೂಡ ಪೇ ಮಾಡೋಂಗಿಲ್ಲ ಅವರಿಗೆ, ಇಮಿಡಿಯೇಟ್ಲಿ ಹೈರಿಂಗ್ ಇರೋದಕ್ಕೋಸ್ಕರ. ಮತ್ತು ಇದು ಪಿಕ್ಕರ್ಸ್, ಪ್ಯಾಕರ್ಸ್, ಸ್ಕ್ಯಾನಿಂಗಿಗೆಲ್ಲ ಎಜುಕೇಷನ್ ಕ್ವಾಲಿಫಿಕೇಷನ್ ಏನೂ ರಿಕ್ವೈರ್ಡ್ ಇರಲ್ಲ. ಅದಕ್ಕೆ ಅವ್ರ ಎಜುಕೇಷನ್ ಏನೂ ಕೇಳಿಲ್ಲ ಕೂಡ. ಸೊ ಅವ್ರದ್ದು ನಂಬರ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಏನಾದರೂ ಡೌಟ್ಸ್ ಇತ್ತು ಅಂದರೆ ಕಾಲ್ ಮಾಡಿ. ಮತ್ತು ಅದೇ ನಂಬರಿಗೆ ರೆಸ್ಯೂಮ್ ಕಳಿಸಿ ಅಂತ ಅವ್ರು ರಿಕ್ವೆಸ್ಟ್ ಮಾಡಿದ್ದಾರೆ. ಸೊ ಅದೇ ನಂಬರಿಗೆ ರೆಸ್ಯೂಮ್ ಕಳಿಸಿ. If in case ಅವ್ರು ಕಾಲ್ ಏನು ಪಿಕ್ ಮಾಡಲಿಲ್ಲ, ರೆಸ್ಪಾನ್ಸ್ ಮಾಡಲಿಲ್ಲ ಅಂತಂದರೆ ತಲೆ ಕೆಡಿಸ್ಕೊಬೇಡಿ, because ಅವರೆಲ್ಲ ರೆಕ್ರೂಟರ್ ಅಲ್ವಾ, ಕ ಕಂಪ್ಲೀಟ್ಲಿ ಬ್ಯುಸಿ ಇರ್ತಾರೆ, ನಿಮ್ಮ ಥರ ಎಷ್ಟು ಕಾಲ್ಸ್ ಬರ್ತಾ ಇರುತ್ತೆ. So always preferred message. So ಅಂದರೆ ಯಾವಾಗ್ಲೂ ಮೆಸೇಜಲ್ಲೇ ಪ್ರಿಫರ್ಡ್ ಮಾಡಿ. ಯಾವಾಗ್ಲೂ ವಾಟ್ಸಪ್ಪಲ್ಲಿ ಆ್ಯಕ್ಟಿವ್ ಇರಿ. ವಾಟ್ಸಪ್ಪಲ್ಲಿ ಅವ್ರಿಗೆ ಮೆಸೇಜ್ ಮಾಡಿ ರೆಸ್ಪಾಂಡ್ ಮಾಡಲಿಲ್ಲ ಅಂದರೆ ಖಂಡಿತ ರೆಸ್ಪಾಂಡ್ ಮಾಡ್ತಾರೆ. ಈ ಕಂಪ್ನಿ ಅಂತ ಅಲ್ಲ, ಯಾವುದೇ ಕಂಪ್ನಿ ಆದರೂ ಅಷ್ಟೇ, ಯಾರೂ ರೆಕ್ರೂಟರ್ ನಿಮಗೆ ಫಸ್ಟೇ ರೆಸ್ಪಾನ್ಸ್ ಮಾಡಲ್ಲ, ಫೋನ್ ಮಾಡಿದ ತಕ್ಷಣ ಎತ್ಬಿಡಲ್ಲ ಯಾರೂ, ಎಲ್ಲೋ ರೇರ್. ಸೊ ವಾಟ್ಸಪ್ ಪ್ರಿಫರ್ ಮಾಡಿ ಮೆಸೇಜಿಂಗ್. ಸೊ ಅದು ಒಂದು ಕಂಪ್ನಿ ಹಾಸನಲ್ಲಿ, Hassan district. So second company ಬಂದುಬಿಟ್ಟು ಬ್ಯಾಂಗ್ಳೂರಲ್ಲಿ. ಇದು ಕಂಪ್ಲೀಟ್ಲಿ ಇಂಜಿನಿಯರಿಂಗ್ ಮತ್ತು ಡಿಪ್ಲೊಮೊದವ್ರಿಗೆ ಮಾತ್ರ. ಏರೋಸ್ಪೇಸ್ ಕಂಪನಿ, ತ್ರಿಬಲ್ ಇ ಮತ್ತು ಇ ಸಿ ಬ್ರಾಂಚ್ ಎರಡೇ, ಎಲೆಕ್ಟ್ರಿಕಲ್, ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಎರಡೇ ಬ್ರಾಂಚ್ ಅವರಿಗೆ. ಓಕೆ, ಆಮೇಲೆ passed out batches two thousand twenty one, twenty two, twenty three, twenty four. So four years ಅವ್ರನ್ನ ಹೈರ್ ಮಾಡ್ತಾ ಇರೋದು. Two thousand twenty one passed out, twenty two passed out, twenty three passed out ಮತ್ತು twenty four passed out. Aerospace Technology Private Limited. ಏರೋಸ್ಪೇಸಲ್ಲಿ ಕೆಲಸ ಸಿಗೋಕ್ಕೆ ನಿಜ ಅದೃಷ್ಟ ಮಾಡಿರಬೇಕು, ಅಷ್ಟು ಈಸಿ ಎಲ್ಲ ಸಿಗೋದು. ಬಟ್ ಸಿಕ್ಕಿದ್ರೆ ಲೈಫ್ ಸೆಟಲ್. ಸೊ ಏರೋಸ್ಪೇಸಲ್ಲಿ ಓಪನಿಂಗ್ಸ್ ಇದೆ. ಮತ್ತು ಎಲ್ಲ ಗ್ರ್ಯಾಜುಯೇಟ್ಸ್ನೂ ಹೈರ್ ಮಾಡ್ತಾ ಇಲ್ಲ. ನಾನು ಹೇಳಿದ ಪ್ರಕಾರ ತ್ರಿಬಲ್ ಇ ಮತ್ತು ಇ ಸಿ ಬ್ರಾಂಚ್ ಅಷ್ಟೇ. ಸ್ಟಾರ್ಟಿಂಗ್ ಸ್ಯಾಲ್ರಿ ಕಮ್ಮಿನೇ ಇದೆ, around sixteen thousand to twenty thousand ತನಕ ಇದೆ. ಬೋನಸ್ ಇದೆ ಮತ್ತು ಫುಡ್ ಅವರೇ ಪ್ರೊವೈಡ್ ಮಾಡ್ತಾರೆ, ಟ್ರಾನ್ಸ್ಪೋರ್ಟೇಷನ್ ಕೂಡ ಅವರೇ ಪ್ರೊವೈಡ್ ಮಾಡ್ತಾರೆ. ಸೊ ಬ್ಯಾಂಗ್ಳೂರಲ್ಲಿ ಕ್ಯಾಬ್ ಫೆಸಿಲಿಟೀಸ್ ಇದೆ, ಟ್ರಾನ್ಸ್ಪೋರ್ಟೇಷನ್ ಅವರೇ ಪ್ರೊವೈಡ್ ಮಾಡ್ತಾರೆ, ಫುಡ್ ಕೂಡ ಅವರೇ ಪ್ರೊವೈಡ್ ಮಾಡ್ತಾರೆ. ನಿಮಗೇನಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ನಾನು ಅವ್ರದ್ದು ಮೇಲ್ I ಡಿನೂ ಹಾಕಿರ್ತೀನಿ ಮತ್ತು ನಂಬರ್ ಕೂಡ ಕೊಟ್ಟಿರ್ತೀನಿ. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಇಲ್ಲಾಂದರೆ ಮೇಲ್ ಮಾಡಿ, ಅವ್ರು ಖಂಡಿತವಾಗ್ಲೂ ಹೆಲ್ಪ್ ಮಾಡಿಕೊಡ್ತಾರೆ. ಇಲ್ಲ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ಯಾರೇ ರಿಲೇಟಿವ್ಸ್ ಇದೇ ಡಿಪಾರ್ಟ್ಮೆಂಟಲ್ಲಿ ಇದೇ ಡೊಮೈನ್ ಮೇಲೆ ಜಾಬ್ ಸರ್ಚ್ ಮಾಡ್ತಿದ್ದೀರಾ, ಖಂಡಿತವಾಗ್ಲೂ ಅವ್ರಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಇಲ್ಲ ಹಾಸನ್ ಲೊಕೇಶನಲ್ಲಿ ಸರ್ಚ್ ಮಾಡಿ ಏನು ಎಜುಕೇಷನ್ ಕ್ವಾಲಿಫಿಕೇಷನ್ ಆಗಿಲ್ಲ ಅಂತ ಅಂದರೆ, ಈಗ ಎಜುಕೇಷನ್ ಕ್ವಾಲಿಫಿಕೇಷನ್ ಆಗಿಲ್ಲ ಅಂದರೆ ಅವ್ರು ಬ್ಯಾಂಗ್ಳೂರ್ಗಂತೂ ಬಂದಿರಲ್ಲ, ಊರಲ್ಲೇ ಇರ್ತಾರೆ, ಎಲ್ಲಿ ಜಾಬ್ ಸಿಗುತ್ತೆ ಅಂತ ಆ ಥರ ಡಿಸಪಾಯಿಂಟ್ ಆಗೋಕ್ಕೆ ಹೋಗಬೇಡಿ. ಒಂದು ಒಳ್ಳೆ ಅಪಾರ್ಚುನಿಟಿ ಇದೆ ಇವಾಗ, ಯೂಸ್ ಮಾಡ್ಕೊಳ್ಳಿ. ನಿಮಗೆ ಯೂಸ್ ಆಗಿಲ್ಲ ಅಂದರೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೆ ಯಾರಿಗಾದ್ರೂ ಹೆಲ್ಪ್ ಆಗಂಗಿದ್ರೆ ಶೇರ್ ಮಾಡಿ, ಇಲ್ಲ ನಂಬರ್ ಶೇರ್ ಮಾಡಿ, ಇಲ್ಲ mail I D share ಮಾಡಿ, ಅವ್ರ ರೆಸ್ಯೂಮ್ ಡ್ರಾಪ್ ಮಾಡಲಿ. ಯಾರಿಗೆ ಅದೃಷ್ಟ ಎಲ್ಲಿರುತ್ತೆ ಅಂತ ಹೇಳೋಕ್ಕಾಗಲ್ಲ, ಅದಕ್ಕೋಸ್ಕರ. ಸೊ ಎಲ್ಲರಿಗೂ ಬೇಗ ಕೆಲಸ ಆಗಲಿ, ಎಲ್ಲರಿಗೂ ಬೇಗ ಒಳ್ಳೇದಾಗಲಿ ಅನ್ನೋದೇ ನನ್ನ ಭಾವನೆ. So all the best, good luck, thank you, bye.